ಆ ಜಾಗದ ಪಾವಿತ್ರತೆಯಿಂದ ಆ ಭಗವಂತನ ಶಕ್ತಿ ಹೆಚ್ಚಾಗುತ್ತೆ. ನಾವು ವೆಂಕಟೇಶ್ವರನ ಇಲ್ಲೆಲ್ಲಿ ಬೇಕಾದ್ರೂ ನೋಡ್ಬೋದು. ತಿರುಪತಿಗೆ ಹೋದಾಗಲೇ ನೆಮ್ಮದಿ. ಶಿವನ ದೇವಸ್ಥಾನಗಳು ಎಲ್ಲ ಕಡೆ ಸಿಗುತ್ತೆ. ಧರ್ಮಸ್ಥಳಕ್ಕೆ ಹೋದಾಗಲೇ ಆ ಶಿವಗಂಗೆಯಲ್ಲಿ ಲಿಂಗದ ಮೇಲೆ ಹಾಕದಂತಹ ಬೆಣ್ಣೆ ತುಪ್ಪವಾಗುತ್ತೆ, ತುಪ್ಪ ಹಾಕಿದ್ರೆ ಅದು ಬೆಣ್ಣೆ ಆಗುತ್ತೆ. ಇದೆಲ್ಲ ನಾವು ಪ್ರಶ್ನೆ ಮಾಡ್ಲಿಕ್ಕಾಗೋದಿಲ್ಲ. ಒಂದು ವರ್ಷಗಳ ಕಾಲ ನಂತರದಲ್ಲಿ ದೇವಸ್ಥಾನ ತೆಗೆದಾಗಲೂ ಸಹ ಆ ದೇವಿಯ ಪ್ರಸಾದ ಹಾಗೇ ಇರುತ್ತೆ, ದೀಪವೂ ಹಾಗೆ ಪ್ರಜ್ವಲಿಸ್ತಾ ಇರುತ್ತೆ, ಇಟ್ಟಂಥ ಹೂಗಳು ಸಹ ಬಾಡದ ರೀತಿಯಲ್ಲಿ ಹಂಗಿರುತ್ತೆ ಅಂತ ಅಂದರೆ, ಪುರಾಣ ಇತಿಹಾಸ ಏನು ಹೇಳುತ್ತೆ ಅಂತ ಅಂದರೆ, ಅಲ್ಲಿ ಮಹರ್ಷಿಗಳ ತಪಸ್ಸು ಮಾಡಿದಂತಹ ಜಾಗ Hasanambe ಶಿವನ ಪತ್ನಿಯಾದಂತಹ Parvathi ಯ ರೂಪದಲ್ಲಿ ಮಹಾಲಕ್ಷ್ಮಿ. ಅಲ್ಲಿ ಮೂರು ಕಲ್ಲುಗಳಿರುತ್ತೆ, ನೀವು ನೋಡಿ ಅಲ್ಲಿ ಮೂರು ಕಲ್ಲುಗಳಿರುತ್ತೆ. ಶ್ರೀ ಗುರುಭ್ಯೋ ನಮಃ, ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನೋಡಿ, ಆಶ್ವೀಜ ಮಾಸ ಮತ್ತು ಕಾರ್ತೀಕ ಮಾಸದಲ್ಲಿ ವಿಶೇಷವಾದಂತಹ ಕರ್ನಾಟಕದ ಅತ್ಯಂತ ಪ್ರಸಿದ್ಧವಾದಂತಹ ಒಂದು ದೇವಿಯ ಆರಾಧನೆ ಆಗುತ್ತೆ. ಅದು ಯಾವುದು ಅಂತ ಅಂದರೆ Hasanambe ಯ ವಿಶೇಷವಾದಂತಹ ದರ್ಶನ ತೆಗೆಯುವಂಥದ್ದು. ವರ್ಷಕ್ಕೆ 15 ದಿನಗಳ ಕಾಲ ಮಾತ್ರವೇ ದರ್ಶನ. ಅನಂತರದಲ್ಲಿ ಅಂತಹ ಸುವರ್ಣ ಅವಕಾಶಗಳು ಮತ್ತೆ ಎಲ್ಲೂ ನಿಮಗೆ ಯಾವ ವರ್ಷದಲ್ಲಿ ಯಾವ ದಿನವೂ ಸಿಗೋದಿಲ್ಲ. ಇದು ಆ ದೇವಿಯ ವಿಶೇಷವಾದಂತಹ ಮಹಿಮೆ, ಆ ದೇವಿಯ ಅತ್ಯಂತ ಅತ್ಯಂತ ಆ ಜಾಗದ ಪಾವಿತ್ರತೆಯ ಮಹಿಮೆ ಅಂತ ಹೇಳ್ಬೋದು. ನೋಡಿ, ಪುರಾಣಗಳು ಇತಿಹಾಸಗಳು ಹೇಳುವಂಥದ್ದು ಇದನ್ನೇ. ದೇವರನ್ನು ನಾವು ಎಷ್ಟು ದರ್ಶನ ಮಾಡಲಿಕ್ಕೆ ಹೋಗ್ತೀವೋ ಆ ದೇವರು ನೆಲೆಸಿರುವಂತಹ ಆ ಜಾಗ ಇದೆಯಲ್ಲ, ಆ ಜಾಗದ ಪಾವಿತ್ರತೆಯಿಂದ ಆ ಭಗವಂತನ ಶಕ್ತಿ ಹೆಚ್ಚಾಗತ್ತೆ. ನಾವು ವೆಂಕಟೇಶ್ವರನ ಇಲ್ಲೆಲ್ಲಿ ಬೇಕಾದ್ರೂ ನೋಡ್ಬೋದು. ತಿರುಪತಿಗೆ ಹೋದಾಗಲೇ ನೆಮ್ಮದಿ. ಶಿವನ ದೇವಸ್ಥಾನಗಳು ಎಲ್ಲ ಕಡೆ ಸಿಗುತ್ತೆ. ಧರ್ಮಸ್ಥಳಕ್ಕೆ ಹೋದಾಗಲೇ ಆ ದೇವರ ಒಂದು ದೇವರ ದರ್ಶನ ಮಾಡುವಂಥ ಸಂತೃಪ್ತಿ. ಚುಂಚನಗಿರಿ ಕಾಲಭೈರವ ಶಿವನಿಗೆ ಹೋದ್ರೇ ಅಲ್ಲಿರುವಂತಹ ಒಂದು ಸಂತೃಪ್ತಿ. ಆ ಮೂಲ ಕ್ಷೇತ್ರಗಳಿದೆಯಲ್ಲ, ಆ ಮೂಲ ಕ್ಷೇತ್ರಗಳಿಗೆ ಅದರದೇ ಆದಂಥ ಪರಂಪರೆ, ಅದರದೇ ಆದಂತಹ ಒಂದು ಮಹಿಮೆ ಇದೆಲ್ಲವೂ ಸಹ ಇರುತ್ತೆ. ಆ ರೀತಿಯಾದಂತಹ ಮಹಿಮೆಯನ್ನ ಪಡೆದಿರುವಂಥ ಒಂದು ಕ್ಷೇತ್ರ ಯಾವುದು ಅಂತಂದ್ರೆ Hasanamba ದೇವಿಯ ಅತ್ಯಂತ ಪಾವಿತ್ರತೆಯ ಕ್ಷೇತ್ರ. ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಅತ್ಯಂತ ಅಭಿವೃದ್ಧಿಯನ್ನು ಕಂಡಂಥದ್ದು, ಅತ್ಯಂತ ಪ್ರಚಲಿತಕ್ಕೆ ಬಂದಂತಹ ಒಂದು ದೇವಸ್ಥಾನ Hasanambe ಯ ದೇವಸ್ಥಾನ. ಅಲ್ಲಿ ಒಂದು ಪ್ರತೀತಿ ಇರುತ್ತೆ. ಈಗ 15 ದಿನಗಳ ಕಾಲ ತೆಗೆದಿರುವಂತಹ ಈ ದೇವಾಲಯ ಅಲ್ಲಿ ಈಗ ವಿಶೇಷವಾಗಿ ಉಪಾಸನೆಗಳನ್ನು ಪ್ರತಿನಿತ್ಯವೂ ಅಭಿಷೇಕವನ್ನು, ಆರಾಧನೆಗಳನ್ನು, ನೈವೇದ್ಯಾದಿಗಳನ್ನು ಎಲ್ಲವೂ ಸಹ ವಿಶೇಷವಾಗಿ ಮಾಡ್ತಾ ಬರ್ತಿರ್ತಾರೆ. ಅನಂತರದಲ್ಲಿ Hasanamba ದೇವಸ್ಥಾನದ ಬಾಗ್ಲಾಕುವಂತಹ ಶುಭ ದಿನ ವಿಶೇಷವಾದಂಥ ದೇವಿಗೆ ಅಲಂಕಾರವನ್ನು ಮಾಡಿ ಅಲ್ಲಿಗೆ ದೀಪವನ್ನು ಪ್ರಜ್ವಲಿಸಿ ಅಲ್ಲಿ ನೈವೇದ್ಯಾದಿಗಳನ್ನು, ಸಿಹಿ ಭೋಜನಾದಿಗಳನ್ನು, ನೈವೇದ್ಯಾದಿಗಳನ್ನು ಮಾಡಿ ಷೋಡಶೋಪಚಾರ ಪೂಜಾದಿಗಳನ್ನು ನೆರವೇರಿಸಿ ಅನಂತರದಲ್ಲಿ ದೇವಸ್ಥಾನವನ್ನು ಬಾಗ್ಲಾಕ್ತಾರೆ. ಆದರೆ ಆ ದೇವಿಯ ಮಹಿಮೆ ಹೆಂಗಿರುತ್ತೆ ಅಂತ ಅಂದರೆ, ಮತ್ತೆ ಒಂದು ವರ್ಷಗಳ ಕಾಲ ನಂತರದಲ್ಲಿ ದೇವಸ್ಥಾನ ತೆಗೆದಾಗಲೂ ಸಹ ಆ ದೇವಿಯ ಪ್ರಸಾದ ಹಾಗೇ ಇರುತ್ತೆ, ದೀಪವೂ ಹಾಗೆ ಪ್ರಜ್ವಲಿಸ್ತಾ ಇರುತ್ತೆ, ಇಟ್ಟಂಥ ಹೂಗಳು ಸಹ ಬಾಡದ ರೀತಿಯಲ್ಲಿ ಹಂಗಿರುತ್ತೆ ಅಂತ ಅಂದರೆ ದೇವಿಯ ಮಹಿಮೆ, ಆಕೆ ದೇವಿಯ ಶಕ್ತಿ ಎಷ್ಟಿದೆ ನೋಡಿ. ಎಲ್ಲವೂ ಸಹ ಕೆಲವು ಅನ್ಕೊಬೋದು, ಸಾಧ್ಯವಾಗುತ್ತಾ, ಇದೆಲ್ಲವೂ ಪವಾಡವ, ಇದೇನಾದ್ರು ಬೇರೆ ಬೇರೆ ನಡೆಯುತ್ತಾ ಅಂತ. ದೈವಶಕ್ತಿಯನ್ನು ಯಾವತ್ತೂ ಸಹ ನಾವು ಪ್ರಶ್ನೆಯನ್ನು ಮಾಡಬಾರ್ದು, ದೈವಶಕ್ತಿಯನ್ನು ಯಾವತ್ತೂ ಸಹ ನಾವು ನಿಂದಿಸಬಾರ್ದು. ಅದೆಲ್ಲವೂ ಸಹ ನಾವು ಅಪಚಾರಕ್ಕೆ ಹೋಗ್ತಿರ್ತೀವಿ. ನಾವು ಮಾಡಿದಂತಹ ಪುಣ್ಯಗಳೆಲ್ಲವೂ ಸಹ ನಾವಾಗ ನಾವೇ ಕೈಲಿಂದ ನಾಶ ಮಾಡಿಕೊಂಡ ರೀತಿಯಲ್ಲ ಆಗ್ಬಿಡುತ್ತೆ. ದೈವಶಕ್ತಿಯನ್ನು ಪ್ರಶ್ನೆ ಮಾಡಲಿಕ್ಕೆ ಯಾರಿಂದಲೂ ಆಗೋದಿಲ್ಲ, ಯಾರಿಂದಲೂ ಸಾಧ್ಯವಾಗೋದಿಲ್ಲ. ದೇವರ ಮಹಿಮೆಯೇ ಹಾಗೆ ಅಲ್ವೇ? ಆದ್ದರಿಂದ ದೇವರ ಮಹಿಮೆಯನ್ನು ನಾವು ಪ್ರಶ್ನೆಯನ್ನು ಮಾಡಕ್ಕೆ ಹೋಗಬಾರ್ದು. ಆ ದೇವಿಯ ಕ್ಷೇತ್ರದ ಮಹಿಮೆಯೇ ಅದು ಆ ರೀತಿಯಲ್ಲಿರುತ್ತೆ. ಅನಂತರದಲ್ಲಿ ನೀವು ನೋಡ್ಬೋದು, ಆ ದೇವಿಗೆ ವಿಶೇಷವಾದಂತಹ ತ್ರಿಕಾಲ ಪೂಜೆಗಳಾಗತ್ತೆ. ಒಂದು ಪ್ರಾತಃ ಕಾಲದ ಪೂಜೆ, ಒಂದು ಮಧ್ಯಾಹ್ನದ ಪೂಜೆ, ಒಂದು ಸಾಯಂಕಾಲದ ಪೂಜೆ. ಇದೆಲ್ಲವೂ ಸಹ ಪುರಾಣ ಇತಿಹಾಸ ಏನು ಹೇಳುತ್ತೆ ಅಂತ ಅಂದರೆ, ಅಲ್ಲಿ ಮಹರ್ಷಿಗಳ ತಪಸ್ಸು ಮಾಡಿದಂತಹ ಜಾಗ. ಭೃಗು ಮಹರ್ಷಿಯಿಂದ ಹಿಡಿದು ದೂರ್ವಾಸ ಮಹಾಮುನಿಗಳಿಂದ ಹಿಡಿದು ಜಮದಗ್ನಿ ಮಹರ್ಷಿಗಳಿಂದ ಹಿಡಿದು ಎಲ್ಲ ಋಷಿಗಳು ತಪಸ್ಸನ್ನು ಮಾಡಿದ ತಪೋಕ್ಷೇತ್ರ ಅಂತ ಹೇಳ್ತಿರ್ತೀವಿ ನಾವು ಅದನ್ನು. ಆ ತಪಸ್ಸಿನ ಮಹಿಮೆಯ ಕ್ಷೇತ್ರದ ಮಹಿಮೆಯಿಂದ ಆ ಜಾಗಕ್ಕೆ ಅಷ್ಟು ಶಕ್ತಿ ಬಂದಿರುತ್ತೆ. ನೀವು ಬೇರೆ ಜಾಗದಲ್ಲಿ ಹೋಗಿ ನಂದಿ ಬೆಟ್ಟಕ್ಕೆ ಹೋದ್ರೆ ನೀವು ಸುಮ್ಮನೆ ಕೈ ಹಾಕಿದ್ರೆ ಒಂದು ಸ್ವಲ್ಪ ನೀರು ಸಿಗುತ್ತೆ. ಅಲ್ಲಿ ಒಳಕಲ್ ತೀರ್ಥ ಅಂತ ಮಾಡಿರ್ತಾರೆ, ನಿಮಗೆ ಅಲ್ಲಿ ವಿಶೇಷವಾಗಿ ಸಿಗುತ್ತೆ. ಶಿವನ ದೇವಸ್ಥಾನಕ್ಕೆ ಅದೇ ಶಿವಗಂಗೆಯಲ್ಲಿ ಲಿಂಗದ ಮೇಲೆ ಹಾಕದಂತಹ ಬೆಣ್ಣೆ ತುಪ್ಪವಾಗುತ್ತೆ, ತುಪ್ಪ ಹಾಕಿದ್ರೆ ಅದು ಬೆಣ್ಣೆ ಆಗುತ್ತೆ. ಇದೆಲ್ಲ ನಾವು ಪ್ರಶ್ನೆ ಮಾಡ್ಲಿಕ್ಕಾಗೋದಿಲ್ಲ. ಕಣ್ಣಿಂದ ನೋಡುವಂಥದ್ದು ಇದೆಲ್ಲವೂ ಪ್ರತ್ಯಕ್ಷವಾಗಿ ತೋರಿಸ್ತಾರೆ ನಿಮಗೆ. ಶಿವಗಂಗೆಗೆ
ತುಪ್ಪ ಬೆಣ್ಣೆ ಆಗುತ್ತಲ್ಲ.
ಹೋದ್ರೆ ನೀವು ಪ್ರತ್ಯಕ್ಷವಾಗಿ ನೀವು ತೆಗೆದುಕೊಂಡೋಗಲ್ಲಿ ಬೆಣ್ಣೆ ಕೊಟ್ಟರೆ ನಿಮ್ಮ ಮುಂದೆನೆ ಲಿಂಗಕ್ಕೆ ಹಿಂಗೆ ಹಚ್ಚು ಕೊಡ್ತಿದ್ದಂಗೆ ತುಪ್ಪ ಇರೋದು ಹಂಗೆ ಬೆಣ್ಣೆ ಆಗುತ್ತೆ, ನಿಮ್ಮ ಕೈ ಕೊಡ್ತಾರೆ. ನೀವು ಬೆಣ್ಣೆ ತಗೊಂಡೋಗಿ ಕೊಡಿ, ಅದನ್ನೇ ದೇವ್ರ ಮೇಲೆ ಹಚ್ಚುತ್ತಾರೆ, ಎಲ್ಲ ನಿಮ್ಮ ಮುಂದೆ ಹಚ್ಚುತ್ತಾರೆ, ಹಂಗೆ ತುಪ್ಪ ನಿಮಗೆ ತುಪ್ಪ ಕೊಡ್ತಾರೆ. ನಿಮ್ಮ ಕೊಟ್ಟಂತ ಬೆಣ್ಣೆನೇ ನಿಮಗೆ ಅಲ್ಲೇ ರಿಟರ್ನ್ ಇಮಿಡಿಯೇಟ್ಲಿ ಕೊಡ್ತಾರೆ. ಅದು ಆ ಭಗವಂತನ ದೈವ ಶಕ್ತಿ ಅದು. ಆದ್ದರಿಂದ ಇಂಥ ಪ್ರಶ್ನೆಗಳನ್ನು ನಾವು ನಾವು ಅದನ್ನು ಪವಾಡಗಳನ್ನು, ಭಗವಂತನ ಮಹಿಮೆಯನ್ನು ನಾವು ಪ್ರಶ್ನೆ ಮಾಡಲಿಕ್ಕಾಗಲ್ಲ. ಕೇವಲ ನರಮಾನವ, ಕೇವಲ ನೀರ ಮೇಲಿರುವಂಥ ಗುಳ್ಳೆ ರೀತಿಯಲ್ಲಿರುವಂಥ ಒಬ್ಬ ನರಮಾನವ ದೈವಶಕ್ತಿಯನ್ನು ನಿಂದಿಸೋದಾಗಲಿ, ದೈವಶಕ್ತಿಯನ್ನು ಪ್ರಶ್ನೆ ಮಾಡುವುದನ್ನಾಗಲಿ ಖಂಡಿತವಾಗಿ ನಾವು ಮಾಡಬಾರ್ದು. ಆ ಮಹಿಮೆಯನ್ನು ನಾವು ಕೊಂಡಾಡೋಣ. ಆ ಭಗವಂತನ ಮಹಿಮೆಯಲ್ಲಿ ನಾವು ಸಹ ಭಗವಂತನ ಸ್ಮರಣೆ ಮಾಡೋಣ. ಆ ಜಾಗದಲ್ಲಿ ಜಾಗವನ್ನು ಭೂಸ್ಪರ್ಶವನ್ನು ಮಾಡೋಣ. ಆ ಪವಿತ್ರತೆಯ ಜಾಗದ ಒಂದು ತೃಣವಾದಂತಹ ಒಂದು ತೃಣ ಮಹಿಮೆ, ಆ ತೃಣವಾದಂತಹ ಶಕ್ತಿ ನಮಗೂ ಸಹ ಅದು ಸಲ್ಲಲಿ. ಆ ದೇವಿಯ ಅನುಗ್ರಹ ನಮಗಾಗಲಿ. ಅಂತಹ ಕ್ಷೇತ್ರ ಯಾವುದು ಅಂತ ಅಂದರೆ ಅದು ಹಾಸನಾಂಬೆಯ ಕ್ಷೇತ್ರ. Hasanambe ಶಿವನ ಪತ್ನಿಯಾದಂತಹ Parvathi ಯ ರೂಪದಲ್ಲಿ ಮಹಾಲಕ್ಷ್ಮಿ. ಅಲ್ಲಿ ಮೂರು ಕಲ್ಲುಗಳಿರುತ್ತೆ, ನೀವು ನೋಡಿ, ಅಲ್ಲಿ ಮೂರು ಕಲ್ಲುಗಳಿರುತ್ತೆ, ಮೂರು ದೈವಶಕ್ತಿಗಳಾಗಿರ್ತವೆ. ಮೂರು ದೈವಶಕ್ತಿಗಳಿಗೂ ಸಹ ವಿಶೇಷವಾದಂತಹ ಆರಾಧನೆಗಳಾಗಿರುತ್ತೆ. ನೀವು ಹೋಗ್ತಿದ್ದಂಗೆ ಬೇರೆ ಬೇರೆ ಕಡೆ ಮೂರ್ತಿ ಪೂಜೆಗಳು, ದೊಡ್ಡ ದೊಡ್ಡ ಅಲಂಕಾರಗಳಿರುತ್ತೆ. ಅದರಲ್ಲಿರುವಂಥದ್ದು ಕೇವಲ ಒಂದು ಕಲ್ಲು ರೂಪದಲ್ಲಿರುವಂಥ ಶಕ್ತಿ ಅಷ್ಟೇ, ಮೂರ್ತಿ ರೂಪದಲ್ಲೂ ಇಲ್ಲ. ಅದು ಕೇವಲ ಕಲ್ಲಿನ ರೂಪದಲ್ಲಿರುವಂಥ ಶಕ್ತಿ. ಅದಕ್ಕೆಷ್ಟು ಮಹಿಮೆ ಇರುತ್ತೆ ಅಂತಂದರೆ ಅದು ನಮ್ಮ ಇಷ್ಟಾರ್ಥಗಳನ್ನು, ನಮ್ಮ ಇಷ್ಟಾರ್ಥಗಳಲ್ಲಿ ಹೇಳ್ಕೊಳ್ಳುವಂತಹ, ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳುವಂತಹ, ಆ ದೇವಿಯಲ್ಲಿ ವರವನ್ನು ಪಡೆಯುವಂಥ ಅತ್ಯಂತ ಅತ್ಯಂತ ಪಾವಿತ್ರತೆಯ ಕ್ಷೇತ್ರ ಹಾಸನಾಂಬೆಯ ಕ್ಷೇತ್ರ. ಈ 15 ದಿನಗಳ ಕಾಲ ತೆಗೆದಿರುತ್ತೆ. ಈ ಆಶ್ವೀಜ ಮಾಸ ಮತ್ತು ಕಾರ್ತೀಕ ಮಾಸ ಎರಡು ಮಾಸವನ್ನು ಅದು ನೋಡುತ್ತೆ. ಇದನ್ನು ಯಾರೂ ಸಹ ದಯವಿಟ್ಟು ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಅಂದರೆ ಆ ಕ್ಷೇತ್ರಕ್ಕೆ ಮತ್ತೆ ಅಪಚಾರವನ್ನು ಮಾಡೋಕ್ಕೋಗಬೇಡಿ. ಇಷ್ಟು ದೂರ ಹೋಗಿ ನಾವಲ್ಲಿ ಆದಷ್ಟು ಸಹ ಅಲ್ಲಿ ಇರುವಂತಹ ಆ ನಿಬಂಧನೆಗಳನ್ನು, ಅಲ್ಲಿ ಮಾಡದಿರುವಂಥ ನೀತಿ ನಿಯಮಗಳನ್ನು ನಾವು ಪಾಲಿಸ್ಕೊಂಡು ದೇವಿ ದರ್ಶನವನ್ನು ಮಾಡ್ಕೊಂಬರ್ಬೇಕೇ ಹೊರತು ಅಲ್ಲಿ ನಾವು ಅಪಚಾರಗಳನ್ನು ಮಾಡಿ ಇಷ್ಟು ದೊಡ್ಡ ಕ್ಷೇತ್ರಗಳಿಗೆ ಅಲ್ಲಿ ಹೋಗಿ ನಾವೇನೇನೋ ಮಾಡಿಕೊಂಡು ಇನ್ನೂ ಪಾಪವನ್ನು ಕಟ್ಕೊಂಡು ಬರುವಂಥ ಕೆಲಸವನ್ನು ಖಂಡಿತವಾಗಿ ಮಾಡೋದು ಬೇಡ. ನಾವೆಲ್ಲರೂ ಸಹ ಹಾಸನಾಂಬೆಗೆ ಹೋಗಿ ಮತ್ತೊಮ್ಮೆ ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಾ ಪ್ರಚೋದಯಾತು ಮೃಣಾಲವಾಲವಲಯ ವೇಣಿ ಬಂಧಕಪರ್ದಿನಿ ಹಾರಾನಿ ಹೇ ಕರ್ಣಿ ಹೇ ಪಾತಂ ಲೀಲೆಯ Parvathi ಜಗತು ಅಂತ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು, ಸ್ಮರಣೆಯನ್ನು ಮಾಡಿಕೊಂಡು, ಹಾಸನಾಂಬೆಯ ದರ್ಶನ ಮಾಡಿಕೊಂಡು ನಾವೆಲ್ಲರೂ ಸಹ ಬರೋಣ. ಇನ್ನು ಸಮಯ ಇದೆ, ತಾವೆಲ್ಲರೂ ಸಹ ಬನ್ನಿ ಅಂತ ಹೇಳ್ಕೊಳ್ತಾ ಆ ದೇವಿ ನಿಮ್ಮೆಲ್ಲರಿಗೂ ಅನುಗ್ರಹವನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.